ತಂದೆ ತಾಯಿಗಳ ಘನದಿಂದ ವಂದಿಸುವಂಗೆ ಬಂದ ಕುತ್ತುಗಳು ಬಯಲಾಗಿ ಸ್ವರ್ಗವದು ಮುಂದೆ ಬಂದಕ್ಕೂ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ತುಳುನಾಡಿನ ನಾಗಬನಗಳ ಕುರಿತಾಗಿ ನಾವು ಒಂದಷ್ಟು ವಿಚಾರಗಳನ್ನು ತಿಳಿಯೋಣ. ನಾಗಾರಾಧನೆ ತುಳುನಾಡಿನಲ್ಲಿ ವಿಶೇಷ ವಿಶಿಷ್ಟ ರೀತಿಯಲ್ಲಿ ಪ್ರಚಲಿತವಾಗಿದ್ದರೂ ಇದು ಇಲ್ಲಿಗೆ ಮಾತ್ರ ಸೀಮಿತವಾಗಿಲ್ಲ ಎಂಬುದು ಗಮನಾರ್ಹ. ಕರ್ನಾಟಕದ ಉದ್ದಗಲಗಳಲ್ಲಿ ಮಾತ್ರವಲ್ಲ, ದೇಶದಾದ್ಯಂತ ಇದರ ಹರಹು ಇದೆ. ಊರ ಮುಂದಿನ ಅರಳಿಕಟ್ಟೆಯಲ್ಲಿ ನಾಗ ಕಲ್ಲುಗಳಿರುವುದನ್ನು ನಾಡಿನ ಇತರ ಭಾಗಗಳಲ್ಲಿ ಕಾಣುತ್ತೇವೆ. ಅಲ್ಲಿ ಸ್ತ್ರೀಯರು ನಾಗಪೂಜೆಯನ್ನು ಮಾಡುವ ಪದ್ಧತಿ ಇದೆ. ತುಳುನಾಡಿನಲ್ಲಿ ಮಾತ್ರ ಇಂತಹ ಕ್ರಮವಿಲ್ಲ. ತುಳುವರು ನಾಗಾರಾಧನೆಯಲ್ಲಿ ಅನೇಕ ಗಮನಾರ್ಹ ಅಂಶಗಳಿವೆ. ಕನ್ನಡ ನಾಡಿನ ಅತ್ಯಂತ ಪ್ರಾಚೀನ ನಾಗಬಿಂಬ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿದೆ. ಅದರಲ್ಲಿರುವ ಅಕ್ಷರಗಳು ಅದನ್ನು ಶಾತಕರ್ಣಿಯ ಮಗಳು ಶಿವಸ್ಕಂದ ನಾಗಶ್ರೀ ಮಾಡಿಸಿದಳು ಎನ್ನುತ್ತದೆ. ಇದರ ಕಾಲ ಸುಮಾರು ಕ್ರಿಸ್ತಶಕ ಎರಡನೇ ಶತಮಾನ. ಹೊಂಬುಚದಿಂದ ಐದು ಕಿಲೋಮೀಟರ್ ದೂರದ ನಾಗರಹಳ್ಳಿಯಲ್ಲಿರುವ ಮಾನವಾಕೃತಿಯ ಸುಬ್ರಹ್ಮಣ್ಯ ವಿಗ್ರಹಕ್ಕೆ ವೃತ್ತಾಕಾರವಾಗಿ ಎಪ್ಪತ್ತ ನಾಲ್ಕು ಹೆಡೆಗಳಿವೆ. ಕೆಳದಿ ವೀರಭದ್ರ ದೇವಸ್ಥಾನದ ಮೇಲ್ಛಾವಣಿಯ ಅಕ್ಕಪಕ್ಕಗಳಲ್ಲಿ ಅದ್ಭುತವಾದ ಎರಡು ನಾಗಮಂಡಲದ ಕೆತ್ತನೆಗಳಿವೆ. ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥದ ವೃಕ್ಷಮೂಲದಲ್ಲಿ ಸಾವಿರಾರು ನಾಗನ ಕಲ್ಲುಗಳಿವೆ. ಸಂತಾನ ಪ್ರಾಪ್ತಿಗೆಂದು ಹರಕೆ ರೂಪದಲ್ಲಿ ಇವು ಪ್ರತಿಷ್ಠೆಯಾಗಿವೆ. ತುಳುನಾಡಿನ ಜನಮನದಲ್ಲಿ ಇದೇ ಭಾವನೆ ಇದೆ. ಪ್ರಾಚೀನ ಕಾಲದಲ್ಲಿ ನಮ್ಮ ಊರು ನಾಗನಾಡಾಗಿತ್ತಂತೆ. ಪರಶುರಾಮ ದೇವರು ಸಮುದ್ರವನ್ನು ಹಿಂದೆ ಸರಿಸಿ ಜನವಸತಿ ಮಾಡಿಸಿದರಂತೆ. ಆಗ ಇಲ್ಲಿದ್ದ ನಾಗಸಂಕುಲಗಳು ನಮಗೆ ಮುಂದೇನು ದಾರಿ ಎಂದು ಕೇಳಿದಾಗ, ಈ ನೆಲದ ಅಡಿಭಾಗದ ಅಧಿಕಾರ ನಿಮಗೆ, ಇಲ್ಲಿಯ ನೀರು, ಭೂಮಿ, ಸಂತಾನ ಭಾಗ್ಯಗಳ ಅಧಿಪತಿಗಳು ನೀವು ಎಂದು ಪರಶುರಾಮ ದೇವರು ವರವಿತ್ತರಂತೆ. ಆದ ಕಾರಣ ಇಲ್ಲಿಯ ಜನರಿಗೆ ನಾಗ ಮೊದಲನೆಯ ದೇವರು. ನಾಗಾರಾಧನೆಯ ಪರಂಪರೆಯಲ್ಲಿ ಬೇರೆ ಬೇರೆ ಕಾಲಘಟ್ಟದಲ್ಲಿ ಮಹತ್ವದ ಬದಲಾವಣೆಗಳಾಗಿವೆ. ಜಾನಪದ ರೀತಿಯಲ್ಲಿ ವೈದಿಕೋಕ್ತವಲ್ಲದ ರೀತಿಯಲ್ಲಿ ಪೂಜೆ ಸ್ವೀಕಾರ ಮಾಡುತ್ತಿದ್ದ ನಾಗನಿಗೆ ಒಂದು ಮುರಕಲ್ಲು ಅಥವಾ ಶಿಲಾಖಂಡ ಸಂಕೇತವಾಗಿತ್ತು. ಉಡುಪಿ ತಾಲೂಕಿನ ಕಳತ್ತೂರಿನ ಬಳಿಯ ವಳದೂರಿನ ನಾಗಬನದಲ್ಲಿ, ಕಾರ್ಕಳ ತಾಲೂಕಿನ ಗುಂಡ್ಯಡ್ಕದ ಸಪ್ರೆ ಕುಟುಂಬಿಕರ ಬನದಲ್ಲಿ, ಮುಲ್ಕಿ ತಾಲೂಕಿನ ಕವತ್ತಾರು ಆಲಡೆಯ ಮುಂದಿರುವ ನಾಗಬನದಲ್ಲಿ, ಅದೇ ಗ್ರಾಮದ ದೇಂದಡ್ಕ ದೇವಾಲಯದ ಮುಂದಿರುವ ನಾಗಬನಗಳಲ್ಲಿ ಮುರಕಲ್ಲಿನ ನಾಗ ಸನ್ನಿಧಾನಗಳಿವೆ. ಇಂತಹ ಅನೇಕ ಉದಾಹರಣೆಗಳನ್ನು ನಾವು ಇನ್ನೂ ಸಂಗ್ರಹಿಸಬಹುದು.
ಕವತ್ತಾರಿನ ಅಜಿಲರ ಬನದಲ್ಲಿ ಒಂದು ಶಿಲಾಖಂಡದ ಸ್ವರೂಪದಲ್ಲಿ ನಾಗದೇವರ ಸನ್ನಿಧಾನವಿದೆ. ಮುಲ್ಕಿ ಸಮೀಪದ ಇತಿಹಾಸ ಪ್ರಸಿದ್ಧ ಮಾನಂಪಾಡಿ ಭಟ್ರಮನೆಯ ಬಾವಿಕಟ್ಟೆಯ ಶಿಲಾಫಲಕವೊಂದು ನಾಗದೇವರೆಂದು ಪೂಜಿಸಲ್ಪಡುತ್ತದೆ. ಬೆಳ್ತಂಗಡಿ ತಾಲೂಕಿನ ಬಂಡಾಜೆಯ ಜಲಪಾತದ ಸಮೀಪ ಕಾಡಿನಲ್ಲಿರುವ ನೂರಾರು ನಾಗಕಲ್ಲುಗಳನ್ನು ಪ್ರಾಚೀನ ಕಾಲದಲ್ಲಿ ಮಲೆಕುಡಿಯರು ಪೂಜಿಸುತ್ತಿದ್ದರು ಎಂಬ ಐತಿಹ್ಯವಿದೆ. ಉಡುಪಿಯ ಬೈಲಕೆರೆಯ ಪ್ರಸಿದ್ಧ ನಾಗಬನದಲ್ಲಿ ಪ್ರತಿ ವರ್ಷ ಇನ್ನೂರು ಹರಿಜನ ಕುಟುಂಬಗಳ ನಾಗಕಲ್ಲುಗಳನ್ನು ಮುಟ್ಟಿ ಪೂಜಿಸುವ ಕ್ರಮ ಪರಂಪರೆ ಬಂದಿದೆ. ಇಲ್ಲಿನ ನಾಗದರ್ಶನಕ್ಕೂ ಹರಿಜನ ಪಾತ್ರಿಗಳೇ ಇರುತ್ತಾರೆ ಎಂಬುದಾಗಿ ಬನ್ನಂಜೆ ಬಾಬು ಅಮೀನ್ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಗೋಕುಲವಾಣಿ ಎಂಬ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಅದೇ ರೀತಿ ನಾಗರ ಕುರಿತಾಗಿ ವಿಶೇಷವಾದ ಅಧ್ಯಯನ ಮಾಡಿರುವ ಕೆ ಎಲ್ ಕುಂಡಂತಾಯರು ಉದಯವಾಣಿ ಪತ್ರಿಕೆಯಲ್ಲಿ ನೀಡಿದಂತಹ ಒಂದು ಮಾಹಿತಿಯಂತೆ ಉಡುಪಿ ತಾಲೂಕಿನ ಕುತ್ಯಾರು ಗ್ರಾಮದ ಮೂಲ್ದೊಟ್ಟು ನಾಗಬನದಲ್ಲಿ ಬೇಷ ತಿಂಗಳಿನಲ್ಲಿ ಅಂದರೆ ಮೇ ತಿಂಗಳಿನ ಸುಮಾರಿಗೆ ಮುಗೇರ ಸಮುದಾಯದವರು ಬಂದು ನಾಗನಿಗೆ ಪೂಜೆ ಮಾಡುತ್ತಾರೆ ಎಂದು ಹೇಳುತ್ತಾರೆ. ಇವು ಒಂದು ಕಾಲದಲ್ಲಿ ನಾಗ ಜಾನಪದ ದೈವವಾಗಿದ್ದ ಎಂಬುದಕ್ಕೆ ಒಂದೆರಡು ಉದಾಹರಣೆಗಳು. ನಾಗಪೂಜೆಗೆ ನಾಗ ತಂಬಿಲವೆಂದು ಹೆಸರು. ಆದರೆ ಈಗ ಅದು ಪರಿವರ್ತನೆಯಾಗಿದೆ. ಇತ್ತೀಚಿನವರೆಗೂ ನಾಗನ ಬಗ್ಗೆ ವಿಶೇಷ ಮಡಿ ಮೈಲಿಗೆಗಳಿರಲಿಲ್ಲ. ಬಗೆ ಬಗೆಯ ಔಷಧೀಯ ಸತ್ವಗಳಿರುವ ವೃಕ್ಷ ಲತೆಗಳಿಂದಲೂ ಪರಿಮಳಿಸುವ ಕಾಡ ಹೂಗಳ ಗಿಡಗಳಿಂದಲೂ ಎತ್ತರೆತ್ತರಕ್ಕೆ ಬೆಳೆದ ಹೆಮ್ಮರಗಳಿಂದಲೂ ಆ ಮರಗಳಿಗೆ ಸುತ್ತಿ ಹಾವಿನಂತೆ ರಾರಾಜಿಸುವ ಬಳ್ಳಿಗಳಿಂದಲೂ ಜಲ ಸಮೃದ್ಧಿಯಿಂದಲೂ ಕಲ್ಲು ಬಂಡೆಗಳ ಎಡೆ ಪ್ರತಿಷ್ಠೆಗೊಂಡ ನಾಗಬನಗಳು ಇದ್ದವು. ಅಂತಹ ಬನಗಳಿಗೆ ವರ್ಷದಲ್ಲಿ ಒಂದು ದಿನ ಹೋಗಿ ತನು ತಂಬಿಲಗಳನ್ನು ಅರ್ಪಿಸಿ ಬರುವ ಕ್ರಮ ನಮ್ಮಲ್ಲಿತ್ತು. ನಾಗಬನಗಳಿಗೆ ನಿತ್ಯ ಹೋಗಬಾರದು ಎಂಬ ಹಳೆಯ ಹೇಳಿಕೆಯೊಂದಿದೆ. ನಾಗಬನಗಳು ಸರ್ಪವಾಸದ ಸ್ಥಳ. ಆಗಾಗ ನಾವಲ್ಲಿಗೆ ಹೋಗುವುದು ಅವುಗಳಿಗೆ ಉಪದ್ರವಕಾರಿ ವಿಷಯ ಎಂಬ ಭಾವನೆ ನಮ್ಮ ಹಿರಿಯರಲ್ಲಿತ್ತು. ನಾಗನ ಸುಂದರವಾದ ಕೆತ್ತನೆಗಳಿದ್ದರೂ ಅದನ್ನು ನಾಗ ವಿಗ್ರಹವೆನ್ನುವುದಿಲ್ಲ, ಅದು ನಾಗನ ಕಲ್ಲು ಎಂದೇ ಹೇಳಲ್ಪಡುತ್ತದೆ. ನಾಗಪ್ರತಿಷ್ಠೆಗೆ ಶಿಲಾಪ್ರತಿಷ್ಠೆ ಎಂಬ ಹೆಸರೂ ಇದೆ. ಇತ್ತೀಚೆಗೆ ಒಂದು ನಾಗಬನದಲ್ಲಿ ಅರವತ್ತು ಬಗೆಯ ವಿವಿಧ ಸಸ್ಯಗಳನ್ನು ಗುರುತಿಸಲಾಗಿದೆ. ನಾಗಬನಗಳ ಹುತ್ತಗಳಲ್ಲಿ ಜೀವಂತ ಸರ್ಪಗಳು ವಾಸಿಸುತ್ತಿದ್ದವು. ಅನೇಕ ಜಾತಿಯ ಪಕ್ಷಿಗಳು ಅಲ್ಲಿಯ ಮರಗಳಲ್ಲಿ ಗೂಡು ಕಟ್ಟಿ ವಾಸಿಸುತ್ತಿದ್ದವು. ನಾಗಬನಗಳ ಮರಗಳನ್ನು ಕಡಿಯಬಾರದು ಎಂಬ ನಿಯಮವಿತ್ತು. ಆದರೆ ಆಟಿ ಅಮಾವಾಸ್ಯೆಯ ದಿನ ಬನಗಳನ್ನು ಸ್ವಚ್ಛಪಡಿಸುವ ದೃಷ್ಟಿಯಿಂದ ಸಣ್ಣ ಪುಟ್ಟ ಗಿಡಗಳನ್ನು ಕಡಿಯಲು ನಾಗದೇವರ ಅನುಮತಿಯಿತ್ತು.
ಅಮಾವಾಸ್ಯೆ ಮತ್ತು ಸೋಮವಾರ ನಾಗತಂಬಿಲ ಕಟ್ಟುವುದು ಶಾಸ್ತ್ರ ವಿರೋಧವಾಗಿದೆ. ಹಳ್ಳಿಯ ವಾಯುಮಾಲಿನ್ಯವನ್ನು ತಡೆಗಟ್ಟುವಲ್ಲಿ ನಾಗಬನಗಳ ವೃಕ್ಷ ಸಮೂಹಗಳು ಸಹಕರಿಸುತ್ತಿದ್ದವು. ಆದರೆ ಇತ್ತೀಚೆಗೆ ಜೀರ್ಣೋದ್ಧಾರದ ನೆವನದಲ್ಲಿ ಬೆಲೆ ಬಾಳುವ ಮರಗಳನ್ನು ಕಡಿದು ಮಾರಾಟ ಮಾಡಿ ನಾಗದೇವರಿಗೆ ಒಂದು ಸಿಮೆಂಟು ಗೂಡು ಕಟ್ಟಿಸಿಕೊಡುವ ವ್ಯವಹಾರ ನಡೆಯುತ್ತಿರುವುದು ಖೇದಾಸ್ಪದ. ಅಲ್ಲಿಗೆ ನ ನಾಗದೇವರ ನೆರಳು ಬರಲಾರದು. ನಿಜವಾದ ಅರ್ಥದಲ್ಲಿ ನಾಗಬನಗಳ ಜೀರ್ಣೋದ್ಧಾರವೆಂದರೆ ಅಲ್ಲಿ ಕೆಲವು ಅಪೂರ್ವ ಮರಗಳನ್ನು ನೆಟ್ಟು ಬೆಳೆಸುವುದು. ತುಳುನಾಡಿನ ಕೆಲವು ಬನಗಳಲ್ಲಿ ನಾಗನೊಂದಿಗೆ ಬ್ರಹ್ಮ, ರಕ್ತೇಶ್ವರಿ, ಕ್ಷೇತ್ರಪಾಲ, ನಂದಿಗೋಣಗಳೆಂಬ ಬೇರೆ ದೈವಗಳು ಇರುತ್ತವೆ. ಒಂದು ಕಾಲದಲ್ಲಿ ಬನಗಳ ಸ್ವರೂಪ ಹೀಗೆಯೇ ಇದ್ದಿರಬೇಕು. ಮುಂದೆ ನಾಗವೈದಿಕರ ದೇವರಾದಾಗ ಉಳಿದವುಗಳು ಭೂಗತವಾಗಿರಬೇಕು. ಅನೇಕ ನಾಗಬನಗಳಲ್ಲಿ ಅಳಿದುಳಿದ ಅಡಿಕಟ್ಟುಗಳು ಇರುವುದು ಗಮನಿಸಬಹುದು. ಇತ್ತೀಚೆಗೆ ಅವುಗಳು ಅಲ್ಲಲ್ಲಿ ತಲೆ ಎತ್ತಲಾರಂಭಿಸಿವೆ. ಈ ಪಂಚದೈವಗಳ ಆರಾಧನೆ ಅದ್ವೈತದ ಐದು ದೇವರ ಪೂಜೆಯ ಸಂಕೇತವೆನ್ನಬಹುದು. ಇಂತಹ ಕೆಲವು ಬನಗಳೇ ಆಲಡೆಯಾಗಿ ಪರಿವರ್ತನೆಯಾದ ಸಂದರ್ಭಗಳು ಇದ್ದಿರಬಹುದು. ಮದುಮಗಳಿಗೆ ಬೇಕಾದ ಬಂಗಾರಗಳನ್ನು ಕೊಡಿಸುವ ನಾಗಬನಗಳು ಇದ್ದವೆಂದು ಹೇಳುತ್ತಾರೆ. ಒಂದು ಸೇರು ಅಕ್ಕಿ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆಗಳನ್ನು ನಿಶ್ಚಿತ ಸ್ಥಾನದಲ್ಲಿಟ್ಟು ಕೈ ಮುಗಿದು ಬಂದರೆ ಮರುದಿನ ಬೆಳಗ್ಗೆ ಹೋಗುವಾಗ ಮದುಮಗಳಿಗೆ ಬೇಕಾದ ಒಡವೆಗಳು ಹರಿವಾಣದಲ್ಲಿ ಇರುತ್ತವೆ. ಕೆಲವು ಬಂಡೆಗಳ ಬಳಿ, ಬಾವಿಯ ಬಳಿಯಲ್ಲಿ, ಹೊಳೆಯ ಮಡುವುಗಳ ಬಳಿಯಲ್ಲೂ ಇಂತಹ ಪವಾಡಗಳು ನಡೆಯುತ್ತಿದ್ದವಂತೆ. ಆದರೆ ಒಬ್ಬಾಕೆ ಆಭರಣಗಳನ್ನು ಹಿಂದಿರುಗಿಸುವಾಗ ವಂಚನೆ ಮಾಡಿದ ಬಳಿಕ ಈ ಕ್ರಮ ಮಾಯವಾಯಿತೆಂದು ಹೇಳಲಾಗಿದೆ. ಒಂದು ಮನೆತನದ ನೂರಾರು ವರ್ಷಗಳ ಕಾಲ ಒಂದೇ ಕಡೆಯಲ್ಲಿದ್ದು ಮುಂದೆ ಅದನ್ನು ಬಿಟ್ಟು ಹೋದರೂ ಪ್ರತಿ ವರ್ಷ ಬಂದು ಆ ಸ್ಥಳದಲ್ಲಿ ನಾಗನಿಗೆ ತಂಬಿಲ ಕಟ್ಟಿಸಿ ಹೋಗಬೇಕೆಂಬ ನಿಯಮವಿದೆ. ಇದನ್ನು ಮೂಲಸ್ಥಾನಕ್ಕೆ ಹೋಗುವುದು ಎನ್ನುತ್ತಾರೆ. ಇದನ್ನು ಹೆಚ್ಚಾಗಿ ಬೇಷ ತಿಂಗಳಿನಲ್ಲಿ ಹೆಂಗಸರೇ ಪೂರೈಸಿ ಬರುತ್ತಾರೆ. ನಾಗರ ಪಂಚಮಿ ಇತ್ತೀಚೆಗೆ ಬೆಳೆದು ಬಂದ ನಾಗತಂಬಿಲ ಕಟ್ಟಿಸುವ ದಿನವಾಗಿದೆ. ಈಗೀಗ ಒಂದೊಂದು ಬರಿಯವರಿಗೆ ಒಂದೇ ನಾಗಬನವೆಂಬ ಭಾವನೆಯನ್ನು ಕೆಲವರು ಹುಟ್ಟು ಹಾಕಿದ್ದಿದೆ. ನಾಗಬನಗಳನ್ನು ಕಡಿದು ನಿರ್ನಾಮ ಮಾಡಿ ಕಟ್ಟಡ ಕಟ್ಟಿಸಲು ಮತ್ತೆ ಪ್ರತಿಷ್ಠೆ ಮಾಡಲು, ಹಾಗೆಯೇ ಪ್ರತಿಷ್ಠಾ ದಿನಾಚರಣೆಯನ್ನು ಉತ್ಸವ ರೂಪದಲ್ಲಿ ಆಚರಿಸಲು ಸಮಿತಿಗಳನ್ನು ರಚಿಸುವ ವ್ಯವಸ್ಥೆಯೂ ಅಲ್ಲಲ್ಲಿ ಆರಂಭವಾಗಿದೆ. ನಾಗಬನಗಳಿಗೆ ಬೀಗ ಹಾಕುವುದು, ಸಮಿತಿಯ ಮೂಲಕವೇ ಸೇವೆಗಳನ್ನು ಮಾಡಿಸಬೇಕೆಂಬ ನಿಯಮ ಮಾಡುವುದು, ನಾಗಬನಗಳಲ್ಲಿ ದೇವಸ್ಥಾನಗಳಂತೆ ಬೇರೆ ಬೇರೆ ಸೇವೆಗಳನ್ನು ಮಾಡಿಸಲು ಹೇಳುವುದು, ಇಂತಹ ಅಕ್ರಮಗಳು ಇಂದು ರೂಢಿಗೆ ಬಂದಿವೆ.
ನಾಗಬನಗಳು ಜನಸಾಮಾನ್ಯರು ಮನಬಂದಾಗ ಹೋಗಿ ಆರಾಧಿಸುವ ಸ್ಥಳ. ಇದು ಆಗಮೋಕ್ತ ದೇವಾಲಯವಲ್ಲ ಎಂಬುದನ್ನು ಎಲ್ಲರೂ ತಿಳಿದಿರಬೇಕು. ಅಲ್ಲಿ ಮುಕ್ತ ಅವಕಾಶವಿದ್ದರೆ ಚೆನ್ನ. ಬನಗಳಲ್ಲಿ ಸ್ವಾಭಾವಿಕವಾಗಿ ಬೆಳೆದು ಹೂ ಬಿಡುವ ಸೊರಗೆ, ರೆಂಜೆ, ಕೇದಗೆ, ಗೋಸಂಪಿಗೆ ಮರಗಳು ಸರ್ಪಗಳಿಗೆ ಮುದ ನೀಡುತ್ತವೆ. ಒಂದು ನಾಗಬನದಲ್ಲಿ ಬೇರೆ ಬೇರೆ ಜಾತಿಯವರು ಬಂದು ಮೂಲಸ್ಥಾನವೆಂದು ತಂಬಿಲ ಕಟ್ಟಿಸುವುದಿದೆ. ಮುಲ್ಕಿ ತಾಲೂಕಿನ ಅತಿಕಾರಿಬೆಟ್ಟು ಗ್ರಾಮದ ನಡಿಬೆಟ್ಟು ದೈವಸ್ಥಾನದ ಸಮೀಪದಲ್ಲಿರುವ ಒಂದು ಬನದಲ್ಲಿ ಗೌಡ ಸಾರಸ್ವತರು, ಬಂಟರು, ಬಿಲ್ಲವರು ತಂಬಿಲ ಕಟ್ಟಿಸುವುದಿದೆ. ಈಗಿನ ನಾಗಭಕ್ತರ ಮನೋಭಾವನೆ ಇದೇ ವೇಗದಲ್ಲಿ ಮುಂದುವರಿದರೆ ಕೆಲವೇ ವರ್ಷಗಳಲ್ಲಿ ನಾಗಬನಗಳು ಸರ್ವನಾಶವಾಗಿ ದೇವಾಲಯಗಳ ಸ್ವರೂಪ ಹೊಂದುವುದರಲ್ಲಿ ಅನುಮಾನವಿಲ್ಲ. ತುಳುನಾಡಿನ ನಾಗಬನಗಳ ಕುರಿತು ಇನ್ನೂ ಅನೇಕ ಬಗೆಯ ರೋಚಕ ಸಂಗತಿಗಳಿವೆ. ಅಧ್ಯಯನದ ದೃಷ್ಟಿಯಿಂದ ಹಳೆಯ ನಾಗಬನಗಳನ್ನು ಅವಲೋಕಿಸಿದಾಗ ಬಹುವಂಶ ನಾಗಬನಗಳು ಜಲ ಸಮೀಪದಲ್ಲಿವೆ ಎಂದು ತಿಳಿದುಬರುತ್ತದೆ. ಕೆಲವು ಹರಿಯುವ ನೀರಿನ ಬದಿಯಲ್ಲಿದ್ದರೆ ಮತ್ತೆ ಕೆಲವು ಬಾವಿಯ ಬಳಿ ಇರುವವು ಇದೆ. ಬನದಲ್ಲಿ ನೀರು ನಿಲ್ಲಲು ಮಾಡಿದ ಹೊಂಡಗಳಿರುತ್ತವೆ. ಈಗ ಮುಚ್ಚಿರಲೂಬಹುದು. ನಾಗನಿಗೆ ನೀರು ಅರ್ಥಾತ್ ತಂಪು ಸ್ಥಳ ಬಹಳ ಪ್ರೀತಿಯ ವಿಷಯ. ಒಂದು ಹಳೆಯ ಹೇಳಿಕೆಯಂತೆ ರಾತ್ರಿ ಕಾಲದಲ್ಲಿ ಸರ್ಪಗಳು ತಲೆಯಲ್ಲಿ ಮಾಣಿಕ್ಯ ಧರಿಸಿಕೊಂಡು ಅದರ ಬೆಳಕಿನಲ್ಲಿ ಬಹು ದೂರದವರೆಗೂ ನೀರು ಕುಡಿಯಲು ಹೋಗುತ್ತವಂತೆ. ನೀರಿನಲ್ಲಿ ನಾಗ ಸನ್ನಿಧಾನವನ್ನು ಕಾಣುವ ಪರಂಪರೆಯೊಂದು ತುಳುನಾಡಿನಲ್ಲಿದೆ. ಪುತ್ತೂರು ತಾಲೂಕಿನ ಎಡಮಂಗಲದ ನಾಕೂರಿನಲ್ಲಿರುವ ಕುಮಾರಧಾರ ನದಿಯ ಒಂದು ಮಡುವಿಗೆ ನಾಗನ ಪ್ರೀತ್ಯರ್ಥ ಹಾಲು, ಸಿಯಾಳ, ಫಲವಸ್ತುಗಳನ್ನು ಸಮರ್ಪಿಸುವ ಕ್ರಮವಿದೆ. ಶಿರಾಡಿ ಘಾಟಿಯ ಉದನೆ ಎಂಬಲ್ಲಿ ಗುಂಡ್ಯಹೊಳೆಯ ಒಂದು ಮಡುವಿಗೆ ಆಸುಪಾಸಿನವರು ದನಕರು ಹಾಕಿದಾಗ ನಾಗಸೇವಾರ್ಥ ಹಾಲು ಸುರಿಯುವುದಿದೆ. ಆ ಮಡುವಿಗೆ ನೇರಳ್ತ ಗಯವೆಂದು ಹೆಸರು. ಮೂಲಸ್ಥಾನ ಗೊತ್ತಿರದ ವಿಶ್ವಕರ್ಮ ಬ್ರಾಹ್ಮಣರು ನೀರಿನ ಬದಿ ತಂಬಿಲ ಕಟ್ಟಿಸುತ್ತಾರೆ. ಮುಲ್ಕಿ ಸಮೀಪದ ಪುತ್ತೂರಿನಲ್ಲಿ ಅಂತಹ ಕೆಲವು ಕುಟುಂಬಗಳಿದ್ದವು. ಸ್ವಸ್ತಿಕೆ ಇಟ್ಟು ಹಾಲು ಸಿಯಾಳಗಳನ್ನು ನೀರಿಗೆ ಸುರಿದು ಪೂಜಿಸಲಾಗುತ್ತದೆ. ಮಾನಂಪಾಡಿ ಭಟ್ರಬಾವಿಕಟ್ಟೆಯ ನಾಗನಿಗೂ ವಿಶ್ವಕರ್ಮ ಬ್ರಾಹ್ಮಣ ಭಕ್ತರೇ ಇರುವುದು. ಕಾಪು ಸಮೀಪದ ಮಡಂಬು ತಂತ್ರಿಗಳ ಮನೆಯ ನಾಗಬನ ಅಧ್ಯಯನ ಯೋಗ್ಯವಾದುದು. ಹಿಂದೆ ಅವರ ಮನೆಯಲ್ಲಿ ಪ್ರತ್ಯಕ್ಷ ಸರ್ಪವಾಸವಿತ್ತಂತೆ. ಆ ಮನೆಯ ಒಂದು ಕೋಣೆಯ ಬಾಗಿಲಿನಲ್ಲಿ ಸರ್ಪದ ಸಂಕೇತಗಳಿವೆ. ಅಲ್ಲಿಯ ನಾಗಬನದಲ್ಲಿ ನೂರಾರು ನಾಗಕಲ್ಲುಗಳಿವೆ. ಬನದಲ್ಲಿ ಸ್ಥಳವಿದ್ದಲ್ಲೆಲ್ಲ ನಾಗಕಲ್ಲುಗಳನ್ನು ಸ್ಥಾಪಿಸಲಾಗಿದೆ. ಬನದ ಬಾವಿಕಟ್ಟೆಯಲ್ಲೂ ನಾಗಕಲ್ಲುಗಳಿವೆ.
ಇಲ್ಲಿ ಕೂಡ ವಿಶ್ವಕರ್ಮ ಬ್ರಾಹ್ಮಣರು ಬಾವಿಕಟ್ಟೆಯ ನಾಗನನ್ನು ಆದಿಮೂಲವೆಂದು ನಂಬುತ್ತಾರೆ. ಕೊಡೆತ್ತೂರಿನ ದಿವಂಗತ ಕಾಪಿರ ಆಚಾರ್ಯರ ಮನೆಯ ಬಾವಿಯಲ್ಲೂ ನಾಗ ಸನ್ನಿಧಾನವಿದೆ ಎಂದು ತಂಬಿಲ ಕಟ್ಟಿಸುತ್ತಾರೆ. ಈಗ ಅಲ್ಲಿ ನಾಗಶಿಲಾ ಪ್ರತಿಷ್ಠೆಯಾಗಿದೆ. ಕೊಯ್ಕುಡೆ ಪಂಜಗ್ರಾಮದ ನಡಿಲ್ಲ ಬ್ರಾಹ್ಮಣರ ಮನೆಯ ಬಾವಿಯಲ್ಲೂ ನಾಗ ಸಾನ್ನಿಧ್ಯವಿದೆ ಎಂದು ಪೂಜೆ ಸಲ್ಲುತ್ತದೆ. ತುಳುನಾಡಿನ ಅನೇಕ ಬಾವಿಗಳ ಮಣ್ಣನ್ನು ಹಾರೆಯಿಂದ ಕಡಿದು ತೆಗೆಯಬಾರದು, ಬಾವಿಗೆ ತಾಮ್ರದ ಕೊಡಪಾನ ಇಳಿಸಬಾರದೆಂಬ ನಂಬಿಕೆ ಇದೆ. ಇದಕ್ಕಾಗಿ ಏತಗಳಿಂದ ನೀರೆತ್ತುವ ಸಂಪ್ರದಾಯ ಮುಂದುವರೆದಿದೆ. ವಿಷಬಾಧೆಯನ್ನು ನಿವಾರಿಸಬಲ್ಲ ಶಿಬರೂರುಗುತ್ತಿನ ಬಾವಿಯಿಂದ ಏತದ ಮೂಲಕವೇ ನೀರು ತೆಗೆಯಬೇಕೆಂದು ಇದೆ. ಕೆಲವು ಮನೆಗಳಲ್ಲಿ ಬಾವಿಗೆ ಸಾಯಂಕಾಲ ದೀಪವಿಡುತ್ತಾರೆ. ಕವತ್ತಾರು ಗ್ರಾಮದ ನಾಗಬ್ರಹ್ಮರ ಬನದಲ್ಲಿ ವರ್ಷಂಪ್ರತಿ ಹತ್ತು ಹಲವು ಸಮಾರಾಧನೆಗಳು ಜರುಗುತ್ತವೆ. ಅಲ್ಲಿ ಯಾವುದೇ ಕಟ್ಟಡ ಕಟ್ಟುವಂತಿಲ್ಲ. ಅಲ್ಲಿ ದೇವರಿಗೆ ಅರಳಬ್ರಹ್ಮನೆಂದು ವಿಶೇಷ ಹೆಸರಿದೆ. ಶಿಬರೂರಿನಲ್ಲಿ ಕುಲಾಲ ಬಂಧುಗಳಿಗೆ ಸಂಬಂಧಿಸಿದ ಒಂದು ಬನದಲ್ಲಿ ತಂಬಿಲ ಕಟ್ಟಿಸಿದ ಬಳಿಕ ಪ್ರಸಾದ ಸ್ವೀಕರಿಸಲು ತುಸುದೂರದ ಒಂದು ದಿನ್ನೆಗೆ ಹೋಗಬೇಕೆಂದಿದೆ. ಬೆಳ್ಮಣ್ಣು ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಉತ್ಸವದ ಮೊದಲು ಉತ್ಸವ ಮೂರ್ತಿಯೊಂದಿಗೆ ಕೋಡಿಮಾರು ಎಂಬಲ್ಲಿಯ ನಾಗಬನಕ್ಕೆ ಬಂದು ಪೂಜೆ ಸಮಾರಾಧನೆಗಳಾಗುವ ಸಂಪ್ರದಾಯವಿದೆಯಂತೆ. ಕೊಡೆತ್ತೂರಿನ ಅಡ್ಡನಗುತ್ತಿನ ಬನದಲ್ಲೂ ಮುರಕಲ್ಲಿನ ಸನ್ನಿಧಾನವಿತ್ತು. ಇತ್ತೀಚೆಗೆ ಶಿಲಾಮೂರ್ತಿ ಪ್ರತಿಷ್ಠೆಯಾಗಿದೆ. ಕಂಡೇವು ಆಲಡೆಯಲ್ಲಿ ಕರಿಯ ನಾಗ, ಬಿಳಿಯ ನಾಗರೆಂದು ಎರಡು ಬನಗಳು ಇದಿರು ಬದಿರಾಗಿದ್ದು ಪ್ರಸಿದ್ಧವಾಗಿದೆ. ಕಾರ್ಕಳ ಉಡುಪಿಯಿಂದ ಹದಿನೆಂಟು ಕಿಲೋಮೀಟರ್ ದೂರದ ಪಳ್ಳಿನಿಂಜೂರು ಸುಬ್ರಹ್ಮಣ್ಯ ದೇವಸ್ಥಾನದ ನಾಗಬನದಲ್ಲೂ ಶತಮಾನಗಳ ಹಿಂದಿನ ಅಪೂರ್ವ ನಾಗಕಲ್ಲುಗಳಿವೆ. ಹಾವುಗಳನ್ನು ಕೊಲ್ಲಬಾರದೆಂಬ ನಿಯಮ ಪುರಾತನ ಕಾಲದಿಂದಲೂ ಅಸ್ತಿತ್ವದಲ್ಲಿತ್ತು. ಕೆಲವೊಮ್ಮೆ ಅವುಗಳಿಂದ ತೊಂದರೆ, ಭಯಗಳು ಬರುವುದಿದೆ. ಆಕಸ್ಮಿಕ ಮನೆ ಸೇರಿದ ಹಾವುಗಳು ಹೊರಗೆ ಹೋಗದೇ ಇದ್ದಾಗ ಅವುಗಳನ್ನು ಹಸಿ ಹಿಡಿಸೂಡಿ ಕಡ್ಡಿಯ ಉರುಳಿಗೆ ಸಿಕ್ಕಿಸಿ ಹಿಡಿಯುವವರು ನಮ್ಮಲ್ಲಿದ್ದರು. ಹಾವನ್ನು ಹೊಸ ಮಣ್ಣಿನ ಗಡಿಗೆಯಲ್ಲಿ ತುಂಬಿಸಿ ದೂರ ಕೊಂಡು ಹೋಗಿ ಬಿಡುತ್ತಿದ್ದರು. ಇದಕ್ಕೆ ಕಾಯಂ ಸ್ಥಳಗಳು ಇರುತ್ತಿದ್ದವು. ಪಾವಂಜೆ ಮಹಾಲಿಂಗೇಶ್ವರ ದೇವಾಲಯದ ಹೊಳೆ ಬದಿಯಲ್ಲಿ ಅಂತಹ ಒಂದು ಸ್ಥಳವಿತ್ತು. ಮುಲ್ಕಿ ತಾಲೂಕಿನ ಅತಿಕಾರಿಬೆಟ್ಟು ಗ್ರಾಮದ ಮನ್ನೇಂದ್ರಪಾಡಿ ಮತ್ತು ಅಲ್ಲಿಗೆ ಸಮೀಪದ ಮಂದಾಡಿಗುತ್ತಿನ ಪರಿಸರದಲ್ಲಿ ಉಚ್ಚುದಪಾಡಿ ಎಂಬಲ್ಲಿ ಇಂತಹ ಸರ್ಪವನಗಳಿದ್ದವು. ತುಳುನಾಡಿನ ನದಿಗಳಲ್ಲಿರುವ ಕೆಲವು ಮಡವುಗಳು ನಾಗಾಯಿ ಗುಂಡಿಗಳೆಂದು ಹೆಸರಿಸಿದ್ದಿದೆ. ಕೇವಲ ನಾಗಬನಗಳಲ್ಲದೆ ಗುಳಿಗನ ಬನ, ಪಂಜುರ್ಲಿ ಬನ, ಬ್ರಹ್ಮರ ಬನಗಳು ಇವೆ. ಒಂದು ಕಾಲದಲ್ಲಿ ನಾಗಬನಗಳು ಸಾಮಾನ್ಯ ಜನರ ಆರಾಧನಾ ಕೇಂದ್ರಗಳಾಗಿ ಮೆರೆದಿರಬಹುದು. ಪಡುಬಿದ್ರಿ ಬ್ರಹ್ಮಸ್ಥಾನದ ಡಕ್ಕೆ ಬಲಿ ಲೋಕಪ್ರಸಿದ್ಧವಾದುದು. ಜಿಲ್ಲೆಯ ಬೇರೆ ಕಡೆಗಳಲ್ಲೂ ಢಕ್ಕೆ ಬಲಿಗಳಾಗುವುದಿದೆ. ಕಟೀಲಿನ ಪೂರ್ವದಲ್ಲಿರುವ ನಂದಬೆಟ್ಟು ಆಲಡೆ ಬನದಲ್ಲಿ ಎರಡು ವರ್ಷಗಳಿಗೊಮ್ಮೆ ಒಂದು ಢಕ್ಕೆ ಬಲಿಯಾಗುವುದಿದೆ. ಆಲಡೆಗಳ ಉತ್ಸವ ಕಾಲದಲ್ಲೂ ಢಕ್ಕೆ ಬಲಿ ಸೇವೆಯಾಗುವುದಿದೆ. ತುಳುನಾಡಿನ ಪರಂಪರೆಯ ಕಂಬಳಗಳಲ್ಲೂ ನಾಗಾರಾಧನೆಯ ಅಂಶಗಳು ಇವೆ ಎಂಬುದು ಗುರುತಿಸಲಾಗಿದೆ. ಹಳೆಯ ಶಾಸನಗಳಲ್ಲೂ ಕಾವ್ಯಗಳಲ್ಲೂ ನಾಗಬನಗಳ ಉಲ್ಲೇಖಗಳಿವೆ. ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆಯಲ್ಲಿ ನಾಗಬನ, ನಾಗಾಲಯಗಳನ್ನು ಹೆಸರಿಸಿದ್ದಿದೆ. ಕ್ರಿಸ್ತಶಕ ಸಾವಿರದ ನಾಲ್ನೂರ ಏಳಕ್ಕೆ ಸಂಬಂಧಿಸಿದ ಮೂಡುಬಿದಿರೆಯ ಒಂದು ಶಾಸನದಲ್ಲಿ ಮೂಡಲ ಅಂಕುಶವಾಳದ ನಾಗರ ಬನದಿಂ ಎಂದಿದ್ದರೆ, ಸಾವಿರದ ಮುನ್ನೂರ ಎಂಬತ್ತಾರರ ಕಾಲದ ಬಾರಕೂರಿನ ಶಾಸನವೊಂದರಲ್ಲಿ ಬಯಲಮೇಲಣ ನಾಗಗದ್ದೆ ನಾಗೇಶ್ವರ ದೇವರ ದೇವಸ್ವಬಾಳು ಎಂಬುದಾಗಿ ಹೇಳಲ್ಪಟ್ಟಿದೆ. ಅದೇ ರೀತಿ ಕ್ರಿಸ್ತಶಕ ಸಾವಿರದ ನಾಲ್ನೂರ ಐವತ್ತ ಎಂಟರ ಸುಮಾರಿನ ಬಾರಕೂರಿನ ಇನ್ನೊಂದು ಶಾಸನದಲ್ಲಿ ಹೊಸ್ತಿನ ಕಾಣಿಕೆಯ ಢಕ್ಕೆಯ ಬಲಿ ಎಂದು ಹೇಳಲಾಗಿದೆ. ನಾಗಬನಗಳ ವೃಕ್ಷ ಸಂಪತ್ತನ್ನು ನಾಶ ಮಾಡದೆ, ನಾಗಾರಾಧನೆಯನ್ನು ವೈಭವೀಕರಣದ ಮೂಲಕ ಸ್ವರೂಪಗೆಡಿಸದೆ ಉಳಿಸಿಕೊಳ್ಳುವ ಹೊಣೆಗಾರಿಕೆ ನಮ್ಮ ಮೇಲಿದೆ. ನಾಗಾರಾಧನೆ ಹಾಗೂ ನಾಗಬನಗಳ ಕುರಿತು ಅಧ್ಯಯನ ಮಾಡಿದಾಗ ಅನೇಕ ರೋಚಕ ವಿಷಯಗಳು ಬೆಳಕಿಗೆ ಬರುತ್ತವೆ. ಆ ದಿಶೆಯಲ್ಲಿ ಇದು ಒಂದು ಆರಂಭಿಕ ಘಟ್ಟವಾಗಲಿ ಎಂಬುದಾಗಿ ಭಾವಿಸುತ್ತೇನೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ.